ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ನಡುವಿನ ಮೈತ್ರಿಯಲ್ಲಿ ಬಿರುಕು ಮೂಡಿರೋದು ಈಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದಕ್ಕೆ ವಿಜಯೇಂದ್ರ ಅವರು ಕೊಟ್ಟಿರುವಂತಹ ಆ ಒಂದು ಸ್ಟೇಟ್ಮೆಂಟ್, ಆ ಸ್ಟೇಟ್ಮೆಂಟ್ ಎಲ್ಲಿಗೆ ಲಿಂಕ್ ಆಗ್ತಾ ಇದೆ ಅಂದರೆ Dk Shivakumar ಅವರು ಆಡಿರುವಂತಹ ಮಾತು ಮತ್ತು ಡಿಕೆ ಸುರೇಶ್ ಅವರ ಸ್ಟೇಟ್ಮೆಂಟ್ಗೆ ವಿಜಯೇಂದ್ರ ಅವರು ಕೊಟ್ಟಿರುವಂತಹ ಆ ಸ್ಟೇಟ್ಮೆಂಟ್ ಲಿಂಕ್ ಆಗ್ತಾ ಇದೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಏನಾಗ್ತಾ ಇದೆ ಮತ್ತು ರಾಜ್ಯ ಬಿಜೆಪಿಯ ಜೊತೆಗೆ Dk Shivakumar ಅವರು ಗುರುತಿಸಿಕೊಳ್ಳೋದು ಕನ್ಫರ್ಮ್, ಈ ಬಗ್ಗೆ ಒಂದಷ್ಟು ವಿಶ್ಲೇಷಣೆಗಳು ಆಗಿರುವಂತಹ ಡೆವಲಪ್ಮೆಂಟ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿ ಯಾವುದು ಸರಿ ಇಲ್ಲ ಅನ್ನೋದು ಬಹಳ ಹಿಂದಿನಿಂದಲೂ ಕೂಡ ಗೊತ್ತಾಗ್ತಾ ಇರುವಂತಹ ವಿಚಾರ. ಯಾಕೆಂದರೆ ಬಿಜೆಪಿ ಮಾಡ್ತಾ ಇರುವಂತಹ ಹೋರಾಟಕ್ಕೆ ಜೆಡಿಎಸ್ ಬೆಂಬಲ ಕೊಡದೇ ಇರೋದು, ಆನಂತರ ಜೆಡಿಎಸ್ ಕೈಗೊಂಡಿರುವಂತಹ ಹೋರಾಟಕ್ಕೆ ಆಗಿರ್ಬೋದು ಅಥವಾ ಜೆಡಿಎಸ್ ಕೈಗೆತ್ತಿಕೊಂಡಿರುವಂತಹ ಕೆಲವು ಹಗರಣಗಳ ಬಗ್ಗೆ ಬಿಜೆಪಿ ಜಾಣ ಮೌನವನ್ನು ವಹಿಸಿರೋದು. ಮೇಲ್ನೋಟಕ್ಕೆ ಕುಮಾರಸ್ವಾಮಿ ಅವರು ಬಿಜೆಪಿಯ ಹೈಕಮಾಂಡ್ ಜೊತೆಗೆ ಬಹಳ ಚೆನ್ನಾಗಿಯೇ ಇದ್ದಾರೆ, ನಮ್ಮ ಮೈತ್ರಿ ಗಟ್ಟಿಯಾಗಿದೆ ಅಂತ ಹೇಳ್ತಾನೆ ಬರ್ತಾ ಇದ್ದಾರೆ. ಆದರೆ ಒಳಗೊಳಗೆ ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ಅವರಿಗೆ ಆಗಿ ಬರ್ತಾ ಇಲ್ಲ. ಸೊ ಹಾಗಾಗಿ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಒಂದು ರೀತಿಯಾಗಿರುವ ಮುಸುಕಿನ ಗುದ್ದಾಟವಂತೂ ಇತ್ತೇ ಇತ್ತು, ಈಗ ಅದು ಹೊರಗಡೆ ಬಂದಿದೆ. ಗೆಳೆಯರೆ, ಈಗ ಆಗಿರುವಂತಹ ಡೆವಲಪ್ಮೆಂಟ್ ಏನು ಅಂತ ನೋಡ್ತಾ ಹೋಗೋಣ. ಗೆಳೆಯರೆ, ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಎದುರಾಗಿದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಾಗಿ ಇವರದ್ದು ಅಂದರೆ ಬಿಜೆಪಿ ಮತ್ತು ಜೆಡಿಎಸ್ನ ಒಂದು ಟೀಮ್ ಕೂಡ ರೆಡಿ ಆಗ್ತಾ ಇತ್ತು. ಕುಮಾರಸ್ವಾಮಿ ಅವರು ವಿಜಯೇಂದ್ರ ಅವರನ್ನ ಭೇಟಿಯಾದರು. ಅವರು ಭೇಟಿಯಾಗಿ ಒಂದು ಟೀಮನ್ನು ಕೂಡ ರಚನೆ ಮಾಡಿದರು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಇಬ್ಬರು ಮೈತ್ರಿಯಾಗಿಯೇ ಎದುರಿಸೋಣ ಅನ್ನುವಂತಹ ಒಂದು ವಿಚಾರಕ್ಕಾಗಿ ಒಂದು ಯಾರ್ಯಾರ ಲೀಡರ್ಶಿಪ್ಪು ಯಾವ್ಯಾವ ತಾಲೂಕಲ್ಲಿ ಅಥವಾ ಯಾವ್ಯಾವ ಪಟ್ಟಣ ಪಂಚಾಯಿತಿಯಲ್ಲಿ ಯಾರನ್ನ ಮೈತ್ರಿಯಾಗಿ ಮಾಡಿಕೊಳ್ಬೇಕು, ಈ ರೀತಿಯಾಗಿರುವಂತಹ ಹಲವು ವಿಚಾರಗಳು ಎಲ್ಲವೂ ಚರ್ಚೆಯಾದವು. ಆದರೆ ಟೀಮ್ ರೆಡಿ ಆಗೋದಕ್ಕೂ ಮೊದಲೇ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಮುನಿಸು ಶುರುವಾಗಿದೆ. ಅದಕ್ಕೆ ವಿಜಯೇಂದ್ರ ಅವರು ನಿನ್ನೆ ಕೊಟ್ಟಂತಹ ಸ್ಟೇಟ್ಮೆಂಟ್, ನಿನ್ನೆ ವಿಜಯೇಂದ್ರ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯೂ ಆಗಿರಬಹುದು ಅಥವಾ ರಾಜ್ಯದಲ್ಲಿ ಈಗ ಚುನಾವಣೆ ಆದರೂ ಕೂಡ ಬಿಜೆಪಿಗೆ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುವಂತಹ ಎಲ್ಲ ಸಾಧ್ಯತೆಗಳು ಇದೆ ಮತ್ತು ಎಲ್ಲ ತಾಕತ್ತು ಇದೆ, ನಮ್ಮ ಪಕ್ಷ ಅಷ್ಟು ಸ್ಟ್ರಾಂಗ್ ಆಗಿದೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಬಂದು ಕೆಲವೇ ಕೆಲವು ಗಂಟೆಗಳಲ್ಲಿ ಸ್ವತಃ ದೇವೇಗೌಡರು ಅಖಾಡಕ್ಕೆ ಎಂಟ್ರಿ ಆಗ್ತಾರೆ ಗೆಳೆಯರೆ. ಇಲ್ಲಿ ಬಹಳ ಗಮನಿಸಬೇಕಾಗಿರೋ ವಿಚಾರನೇ ಇದು. ವಿಜಯೇಂದ್ರ ಅವರು ಕೊಟ್ಟಿರುವಂತಹ ಹೇಳಿಕೆಗೆ ದೇವೇಗೌಡರು ರಿಯಾಕ್ಟ್ ಮಾಡಬೇಕು ಅಂದರೆ ಯಾವ ಮಟ್ಟಿನ ಮುನಿಸು ಇವರ ನಡುವೆ ಇದೆ ಅನ್ನೋದು ಗೊತ್ತಾಗುತ್ತೆ. ದೇವೇಗೌಡರು ಒಂದು ರೀತಿಯಾಗಿ ಈ ಹಿಂದೆ ಅವರೇ ಹೇಳಿದರು, ಸ್ವತಃ ಕುಮಾರಸ್ವಾಮಿ ಅವರು ಹೇಳಿದರು, ದೇವೇಗೌಡರು ಹೇಳಿದರು, ಯಾವುದೇ ಚುನಾವಣೆ ಬಂದರೂ ಕೂಡ ನಾವು JDS ಮತ್ತು BJP ಮೈತ್ರಿಯಾಗಿ ಹೋಗ್ತೀವಿ, ನಮ್ಮ ಮೈತ್ರಿ ಗಟ್ಟಿಯಾಗಿದೆ ಅಂತ. ಆದರೆ ಈಗ ವಿಜಯೇಂದ್ರ ಅವರು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮತ್ತು ರಾಜ್ಯದಲ್ಲಿ ಈಗಲೇ ಚುನಾವಣೆ ಆದರೆ BJP ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ ಬೆನ್ನಲ್ಲೇ ಅವರು ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್, ಲಘು ಬಗೆಯಿಂದ ಅವರು ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ. ಆ ಒಂದು ಸುದ್ದಿಗೋಷ್ಠಿಯಲ್ಲಿ BJP ಮತ್ತು JDS ಈ ಪಟ್ಟಣ ಪಂಚಾಯಿತಿ ಎಲೆಕ್ಷನ್ ಆಗಿರ್ಬೋದು ಅಥವಾ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿರ್ಬೋದು, ನಾವು ಮೈತ್ರಿಯಾಗಿ ಹೋಗೋದಿಲ್ಲ, ಸ್ವತಂತ್ರವಾಗಿಯೇ ಹೋಗ್ತೀವಿ. ನಮಗೂ ಕೂಡ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಬಲವೂ ಕೂಡ ಹೆಚ್ಚಾಗಿದೆ, ಹಾಗಾಗಿ ನಾವು ಸ್ವತಂತ್ರವಾಗಿ ಹೋಗ್ತೀವಿ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇಲ್ಲಿ ನೀವು ಗಮನಿಸಬಹುದು, ಇದು ಮೇಲ್ನೋಟಕ್ಕೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಂತ ಅನಿಸ್ಬೋದು. ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಅದು ಪಟ್ಟಣ ಪಂಚಾಯಿತಿ ಚುನಾವಣೆಯ ವಿಚಾರಕ್ಕೆ ದೇವೇಗೌಡರು ಅಖಾಡಕ್ಕೆ ಎಂಟ್ರಿ ಆಗ್ತಾರೆ ಅಂದ್ರೆ ಏನೋ ಒಂದು ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಅನ್ನೋದು. ಗೆಳೆಯರೆ, ಈ ಒಂದು ವಿಚಾರ BJP ಮತ್ತು JDS ನಡುವಿನ ವಿಚಾರ ಇದೆಯಲ್ಲ, ಇದು DK Shivakumar ಅವರಿಗೆ ಯಾವ ರೀತಿಯಾಗಿ ಲಿಂಕ್ ಆಗತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಒಂದು ವೇಳೆ ರಾಜ್ಯದಲ್ಲಿ BJP ಮತ್ತು JDS ಮೈತ್ರಿ ಇರದೇ ಇದ್ದಿದ್ದಲ್ಲಿ ಯಾವಾಗಲೂ DK Shivakumar ಅವರು CM ಆಗಿಬಿಡ್ತಾ ಇದ್ರು BJPಗೆ ಬಂದು. ಈ ಹಿಂದೆ ಬೇರೆ ಬೇರೆ ರಾಜ್ಯಗಳಲ್ಲಿ BJP operation ಮಾಡಿತ್ತು ಮತ್ತು DK Shivakumar ಅವರು ಒಬ್ಬ ಅದ್ಭುತ ಸಂಘಟಕ ಅಂದರೂ ಕೂಡ ತಪ್ಪಾಗೋದಿಲ್ಲ. BJPಗೆ ಅಂತಹ ಸಂಘಟಕರ ಅವಶ್ಯಕತೆ ಕರ್ನಾಟಕದಲ್ಲಿದೆ. ಹಾಗಾಗಿಯೇ ಕುಮಾರಸ್ವಾಮಿ ಅವರ ಜೊತೆಗೆ ಅವರು JDS ಮೈತ್ರಿ ಮಾಡಿಕೊಂಡಿದ್ದು. ರಾಜ್ಯದಲ್ಲಿ ಈ ರೀತಿಯಾಗಿರುವಂತಹ ಬೆಳವಣಿಗೆಗಳು ಆಗುತ್ತಾ ಇದೆ ಅಥವಾ ಆಗತ್ತೆ ಅನ್ನುವಂತಹ ಊಹೆ ಏನಾದರೂ ಇದ್ದಿದ್ರೆ ಖಂಡಿತವಾಗಿಯೂ ಮೈತ್ರಿ ಮಾಡ್ಕೊಳ್ತಾ ಇರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಒಂದು ವೇಳೆ ಮೈತ್ರಿ ಇಲ್ಲದೇ ಇದ್ದರೆ DK Shivakumar ಅವರು ಯಾವಾಗಲೂ CM ಆಗ್ತಾ ಇದ್ರು. ಆದರೆ ಅದಕ್ಕೆ ಅಡ್ಡ ಆಗಿರೋದು ಕುಮಾರಸ್ವಾಮಿ ಅವರು ಮತ್ತು JDS ಜೊತೆಗಿನ ಮೈತ್ರಿ. ಈಗ ವಿಜಯೇಂದ್ರ ಅವರು ಘೋಷಣೆ ಮಾಡಿದ್ದಾರೆ, ಏನಂತ, ತಕ್ಷಣಕ್ಕೆ ಚುನಾವಣೆ ನಡೆದರೆ BJP ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರಲಿದೆ ಅಂತ. ಅಂದರೆ ಏನರ್ಥ? ಈಗ ಹೈಕಮಾಂಡ್ ಜೊತೆಗೆ ಮಾತುಕತೆ ಇಲ್ಲದೆ ಅಥವಾ ಹೈಕಮಾಂಡ್ ಯಾವುದೋ ಒಂದು ಗುಟ್ಟನ್ನು ಬಿಟ್ಟು ಕೊಡದೆ ಈ ರೀತಿಯಾಗಿರುವಂತಹ ಘೋಷಣೆಯನ್ನು ವಿಜಯೇಂದ್ರ ಅವರು ಮಾಡೋದಕ್ಕೆ ಹೇಗೆ ಸಾಧ್ಯ? ಸ್ವತಃ ವಿಜಯೇಂದ್ರ ಅವರಿಗೆ ತಮ್ಮ ಸೀಟ್ ಮೇಲೇ ಕನ್ಫರ್ಮೇಷನ್ ಇಲ್ಲ. ಇಂತಹ ಸಂದರ್ಭದಲ್ಲಿ ವಿಜಯೇಂದ್ರ ಇಂತಹ ಘೋಷಣೆಯನ್ನು ಮಾಡ್ತಾರೆ, ಅದು ಕೂಡ ಕಾರ್ಯಕರ್ತರನ್ನ ಉದ್ದೇಶಿಸಿ ಈ ರೀತಿಯಾಗಿ ಅನೌನ್ಸ್ ಮಾಡಿಯೇ ಬಿಡ್ತಾರೆ ಅಂದರೆ ಏನೋ ಒಂದು ಆಗಿದೆ ಅನ್ನೋದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಈ ಹಿಂದೆ ಯತ್ನಾಳ್ ಅವರು 4-5 ಬಾರಿ ಹೇಳಿದ್ರು. ಏನಂತ ಹೇಳಿದ್ರು ಯತ್ನಾಳ್ ಅವರು? ವಿಜಯೇಂದ್ರ DCM ಆಗ್ತಾರೆ, DK Shivakumar CM ಆಗ್ತಾರೆ, ಆ ರೀತಿಯಾಗಿರುವ ಎಲ್ಲ ಪ್ಲಾನ್ ನಡೆದಿದೆ. ಹೈಕಮಾಂಡ್ ನಾಯಕರ ಜೊತೆಗೆ ವಿಜಯೇಂದ್ರ ಅವರು DK Shivakumar ಅವರನ್ನ ಭೇಟಿ ಮಾಡಿಸಿದ್ದಾರೆ ಅಂತ ಹೇಳಿದ್ರು. ಅದನ್ನು ಕೂಡ ನಾವು ಇಲ್ಲಿ ಲಿಂಕ್ ಮಾಡಬೇಕು. ಇನ್ನು ಗೆಳೆಯರೆ, ಮತ್ತೊಂದು ಪ್ರಮುಖವಾದಂತಹ ವಿಚಾರ ಏನು ಅಂದರೆ, ಅಸ್ಸಾಂನಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ ಅವರು ಏಕಾಏಕಿಯಾಗಿ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬಂದ್ರಲ್ಲ, ಅದಕ್ಕೆ ಅವರು ಕೊಟ್ಟಿರುವಂತಹ ಕಾರಣ ಏನಾಗಿತ್ತು? ರಾಹುಲ್ ಗಾಂಧಿ ಅವರು ಸರಿಯಾಗಿ ನಮ್ಮನ್ನು ಟ್ರೀಟ್ ಮಾಡಲಿಲ್ಲ ಅಂತ. ಸೊ ಈಗ Dk Shivakumar ಅವರು ಕೂಡ ಅದೇ ರೀತಿಯಾಗಿರುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ನಾನು ರಾಹುಲ್ ಗಾಂಧಿ ಅವರನ್ನು ಡಿಸ್ಟರ್ಬ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾವಾಗ ಏನಾಗುತ್ತೋ ಆಗಲಿ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್. ಅದರ ಜೊತೆಗೆ ನಾನು ಪಕ್ಷಕ್ಕಾಗಿ ಎಲ್ಲವನ್ನ ಮಾಡಿದ್ದೇನೆ, ಕಸ ಗುಡಿಸಿದ್ದೇನೆ, ಬಾವುಟ ಕಟ್ಟಿದ್ದೇನೆ, ಆ ನಂತರ ನನಗೆ ಯಾವ ಸ್ಥಾನಮಾನ ಬೇಕೋ ಅದು ನನಗೆ ಸಿಗಲೇಬೇಕು ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ನಾನು DCM ಸ್ಥಾನಕ್ಕೆ ತೃಪ್ತನಾಗಿದ್ದೇನೆ ಅನ್ನುವಂತಹ ಮಾತನ್ನು ಕೂಡ ಆಡ್ತಾರೆ. ಇದು ಒಂದು ರೀತಿಯಾಗಿ Dk Shivakumar ಅವರ ಒಂದು ಹೆಜ್ಜೆ ಹಿಂದೆ ಇಟ್ಟು ಆನಂತರದ ಯೋಚನೆಯ ಸ್ಟೇಟ್ಮೆಂಟ್ ಅದು. Dk Shivakumar ಅವರನ್ನ, ಅವರ ರಾಜಕೀಯವನ್ನ ಬಲ್ಲವರಿಗೆ ಇದು ಚೆನ್ನಾಗಿ ಗೊತ್ತಾಗುತ್ತೆ. ಆದರೆ DK Suresh ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ನೋಡಿ, ಇದು ಬಹಳ ಇಂಟ್ರೆಸ್ಟಿಂಗ್. Dk Shivakumar ಅವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟರೆ, DK Suresh ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಸ್ಟೇಟ್ಮೆಂಟ್ ಅಂದರೆ, ನಮಗೆ ಗುರಿ ಕನ್ಫರ್ಮ್ ಆಗಿದೆ, ಗುರಿ ನಿಶ್ಚಯ ಆಗಿದೆ, ಆದರೆ ದಾರಿ ಬದಲಾಗಬಹುದು, ಯಾವ ದಾರಿಯಲ್ಲಿ ಹೋದರೂ ಗುರಿ ತಲುಪಿಯೇ ತಲುಪ್ತೀವಿ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದರೆ ಏನರ್ಥ ಇಲ್ಲಿ? ದಾರಿಯನ್ನು ಬದಲಾಯಿಸ್ತಾರಾ Dk Shivakumar ಮತ್ತು DK Suresh ಅವರು? ಈಗಾಗಲೇ BJP ಜೊತೆಗೆ ಮೈತ್ರಿಯ ಒಪ್ಪಂದವೂ ಕೂಡ ಆಗಿದೆಯಾ? ಒಂದಷ್ಟು ಆಪರೇಷನ್ನ ಎಲ್ಲ ಪ್ಲಾನ್ಗಳು ಕೂಡ ಈಗ ಆಲ್ರೆಡಿ ಆಗಿದೆಯಾ? ಅದರ ಎಫೆಕ್ಟೇ ದೇವೇಗೌಡರು ಇದ್ದಕ್ಕಿದ್ದ ಹಾಗೆ ಸಿಡಿದೆದ್ದಿದ್ದು ಮತ್ತು Dk Shivakumar ಅವರು ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್, ವಿಜಯೇಂದ್ರ ಅವರು ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್, ಇವೆಲ್ಲವನ್ನು ಗಮನಿಸ್ತಾ ಹೋದರೆ ರಾಜ್ಯದಲ್ಲಿ ಏನೋ ಒಂದು ದೊಡ್ಡ ಬದಲಾವಣೆ ಆಗತ್ತೆ ಅನ್ನೋದು ಕನ್ಫರ್ಮ್ ಗೆಳೆಯರೆ. ಅದು ಯಾವ ರೀತಿಯಾಗಿಯೂ ಕೂಡ ಆಗಬಹುದು. ಈಗ ರಾಹುಲ್ ಗಾಂಧಿ ಅವರನ್ನು ಡಿಸ್ಟರ್ಬ್ ಮಾಡಲ್ಲ ಅಂದರೆ ಅವ್ರ ಪಾಡಿಗೆ ಅವ್ರು ಇದ್ದು ಬಿಡಲಿ ಅನ್ನುವಂತಹ ಅರ್ಥದಲ್ಲಿಯೂ Dk Shivakumar ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿರಬಹುದು. ಒಟ್ಟಾರೆಯಾಗಿ ಎಲ್ಲರ ಸ್ಟೇಟ್ಮೆಂಟ್ಗಳನ್ನು ಗಮನಿಸ್ತಾ ಹೋದರೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.